ಅದನ್ನು ಆದೇಶವನ್ನು ಕೂಡಲೇ ವಾಪಸ್ ತಗೋಬೇಕು. ಬಿಡಿಎ ಕಾಂಪ್ಲೆಕ್ಸನ್ನು ನೀವು ಇಂಪ್ಲಿಮೆಂಟೇಷನ್ ಮಾಡೋದಾದರೆ ಅದನ್ನು ಬಿಡಿಎದವರೇ ನಿರ್ಮಾಣ ಮಾಡಬೇಕು, ಖಾಸಗಿಯವರಿಗೆ ಯಾವುದೇ ಕಾರಣಕ್ಕೂ ಕೊಡಬಾರ್ದು. 60-40 ಅನುಪಾತ, ಎಲ್ಲ ಬೆಂಗಳೂರು ಸುತ್ತು 60-40 ಅನುಪಾತದಲ್ಲಿ ಡೆವಲಪ್ಮೆಂಟ್ ಕೊಡುವಂಥ ಸಂದರ್ಭದಲ್ಲಿ ನೀವು ಕೇವಲ 30% ಸರ್ಕಾರಕ್ಕೆ, 70% ಖಾಸಗಿಯವರು ಕೊಡ್ತಾ ಇರೋದು ಹಗಲು ದರೋಡೆ. ಇದು ರಾಜಕಾರಣಿಗಳ ಕಮಿಷನ್ ದಂಧೆ. ಈ ಒಂದು ಹಗಲು ದರೋಡೆನ ನಾವು ನಿಲ್ಲಿಸಿಲ್ಲ ಅಂತಂದರೆ ಸಾರ್ವಜನಿಕ ತೆರಿಗೆ ದುಡ್ಡು ಪೋಲ್ ಮಾಡೋ ಉದ್ದೇಶದಿಂದ 5 ಕೋಟಿ ಖರ್ಚು ಮಾಡಿ ನವೀಕರಣ ಮಾಡಿರುವಂಥ ಬಿಡಿಎ ಕಾಂಪ್ಲೆಕ್ಸನ್ನು ಯಾರ ಒಳಿತಿಗಾಗಿ ನೀವು ಡೆಮೊಲಿಷನ್ ಮಾಡ್ತಾ ಇದ್ದೀರಾ? ಬಿಡಿಎ ಕಾಂಪ್ಲೆಕ್ಸ್ಗಳು ಉಳಿಬೇಕು, ಅದು ಸಾರ್ವಜನಿಕರ ಸ್ವತ್ತು. ಆ ಸಾರ್ವಜನಿಕ ಸ್ವತ್ತನ್ನು ಬಿಡಿಎದವರೇ ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ಹೋರಾಟ.
ಸರ್, ಅಂದರೆ ಇದರಲ್ಲಿ ಭ್ರಷ್ಟಾಚಾರ
ಕಾಂಪ್ಲೆಕ್ಸ್ ಜಾಗ ಮಾರಾಟ ಆಗುವಂಥ ಸಂದರ್ಭದಲ್ಲಿ 50ರಿಂದ 60 ಸಾವಿರ ಪರ್ ಸ್ಕ್ವೇರ್ ಫೀಟ್ ಇರುವಂಥ ಬಿಡಿಎ ಕಾಂಪ್ಲೆಕ್ಸನ್ನು ನೀವು ಬೇರೆಯೊಬ್ಬರಿಗೆ ಲೀಸ್, ಅದು 30 ವರ್ಷಕ್ಕೆ ಲೀಸ್ ಕೊಡ್ತಾರೆ ಹುನ್ನಾರಾದ್ರೂ ಏನು? ನೀವು ಯಾರ ಪರ? ನೀವು ಸಾರ್ವಜನಿಕರ ಪರನೋ ಬಂಡವಾಳಶಾಹಿಗಳ ಪರನೋ? ಈ ಸರ್ಕಾರ ಜಿಂದಾಲ್ ಕಂಪನಿ ಆದಿಯಾಗಿ ಈ ರೀತಿ ಬಂಡವಾಳಶಾಹಿಗಳನ್ನು ಸಹಾಯ ಮಾಡ್ತಾ ಇರೋದು ನೋಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಏನೂ ಉಳಿಸಲ್ಲ. ಮುಂದಿನ ಪೀಳಿಗೆಗೋಸ್ಕರ, ಮುಂದಿನ ಪೀಳಿಗೆ ಭವಿಷ್ಯಕ್ಕೋಸ್ಕರ ಬಿಡಿಎ ಕಾಂಪ್ಲೆಕ್ಸ್ ಅನ್ನು ಉಳಿಸಿ ಅಂತೇಳಿ ನಮ್ಮ ಹೋರಾಟ.
ಅಂತ ಮಾಡಿದ್ದೀವಿ. ಉಳಿಸಿ ಹೋರಾಟ ಸಮಿತಿ ಅಂತ ಮಾಡಿದ್ವಿ. ಇದೇ ತಿಂಗಳು 12ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಕನ್ನಡ ಪರ ಸಂಘಟನೆಗಳು, ರಾಜಕೀಯ ಪಕ್ಷಗಳು ಮತ್ತು ಸುತ್ತಮುತ್ತಿನ ಬಿಡಿಎ ಕಾಂಪ್ಲೆಕ್ಸ್ ಸುತ್ತಮುತ್ತಿನ ನಿವಾಸಿಗಳು, ವೆಲ್ಫೇರ್ ಅಸೋಸಿಯೇಷನ್ ಅವರು ಎಲ್ಲರೂ ಆಗಮನಿಸ್ತಾ ಇದ್ದಾರೆ ಈ ಹೋರಾಟಕ್ಕೆ. ಇದು ಬಿಡಿಎ ಕಾಂಪ್ಲೆಕ್ಸ್ಗಳು ಉಳಿಸ್ಕೊಳ್ಳೇಬೇಕು ಅನ್ನೋ ಒಂದು ಸತತವಾದ ಹೋರಾಟ. ಮಾನ್ಯ ಸಂತೋಷ್ ಹೆಗ್ಡೆ ಸಾಹೇಬರಿಗೂ ಹೋಗಿ ವಿಷಯ ತಿಳಿಸಿದ್ದಕ್ಕೆ ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದಾರೆ. ಅವರು ಬರ್ತಾ ಇದ್ದಾರೆ. ಹೇಗಾದರೂ ಮಾಡಿ ನಾವು ಈಗ ಇದನ್ನು ಬಿಡಿಎ ಕಾಂಪ್ಲೆಕ್ಸ್ ಉಳಿಸ್ಕೊಳ್ಳೇಬೇಕು ಅನ್ನೋ ಒಂದು ಹೋರಾಟ, ಒಂದು ದೊಡ್ಡ ಹೋರಾಟ. ಅದು ಸಂಪೂರ್ಣವಾಗಿ ಮಾಧ್ಯಮದ ಸ್ನೇಹಿತರಿಂದಾನೇ ನಮ್ಮ ಕೈ ಜೋಡಿಸಿದ್ರೆ ಸಾಧ್ಯ ಅನ್ನೋದು ನಮಗೆ ಗೊತ್ತಿದೆ. ದಯವಿಟ್ಟು ನೀವೆಲ್ಲರೂ ಬಂದು.